ನಮಸ್ಕಾರ ಸ್ನೇಹಿತರೆ, ನಾಮಿನೇಷನ್ ಬಳಿಕ ಕಿತ್ತಾಡ್ಕೊಂಡಿದ್ದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಹೊಸ ಟ್ವಿಸ್ಟ್ ನೀಡಿದ್ದಾರೆ. ಇಬ್ಬರು ಮಹಿಳೆ ಮತ್ತು ಓರ್ವ ಪುರುಷನಿರುವ ತಂಡಗಳನ್ನ ರಚಿಸುವಂತೆ ಸೂಚಿಸಿದ್ದು, ಇದು ಮನೆಯಲ್ಲಿ ಹೊಸ ಜಗಳ ಮತ್ತು ಸಮೀಕರಣಗಳಿಗೆ ಕಾರಣವಾಗಿದೆ. ರಘು ತಂಡಕ್ಕೆ ಯಾರು ಸೇರ್ಬೇಕು ಎಂಬ ಗೊಂದಲ ತಾರಕಕ್ಕೇರಿದೆ. ಸೋಮವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಯುದ್ಧದ ರೀತಿಯಲ್ಲಿ ಜಗಳ ಮಾಡಿಕೊಂಡಿದ್ರು. ಇದೆಲ್ಲದರ ಪರಿಣಾಮ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಜೊತೆಯಾದ್ರೆ ಇನ್ನುಳಿದ ಸ್ಪರ್ಧಿಗಳೆಲ್ಲರೂ ಒಂದು ಗುಂಪಾಗಿ ಕಾಣಿಸಿಕೊಂಡಿದ್ದಾರೆ. ಇದೀಗ ಬಿಗ್ ಬಾಸ್ ನಡೆದ ಟ್ವಿಸ್ಟ್ಗೆ ಕಿತ್ತಾಡ್ಕೊಂಡಿದ್ದ ಸ್ಪರ್ಧಿಗಳೆಲ್ಲ ಶಾಕ್ ಆಗಿದ್ದಾರೆ. ಮೂರು ಸದಸ್ಯರುಳ್ಳ ಎರಡು ತಂಡಗಳನ್ನ ರಚಿಸಿಕೊಳ್ಬೇಕು. ಪ್ರತಿಯೊಂದು ತಂಡದಲ್ಲಿ ಓರ್ವ ಪುರುಷ ಸದಸ್ಯ ಮತ್ತು ಇಬ್ಬರು ಮಹಿಳಾ ಸದಸ್ಯರು ಇರಬೇಕೆಂದು ಬಿಗ್ ಬಾಸ್ ನಿಯಮವೊಂದನ್ನ ಹಾಕಿದ್ದಾರೆ. ಈ ನಿಯಮದಿಂದ ಯಾರನ್ನು ಕರೆದುಕೊಳ್ಳಬೇಕು ಎಂಬುದರ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಈಗಾಗಲೇ ಟಾಸ್ಕ್ ಸೋತಿರುವ ಗಿಲ್ಲಿ ಮತ್ತು ಕ್ಯಾಪ್ಟನ್ ಧನುಷ್ ಅವರನ್ನ ಆಯ್ಕೆ ಮಾಡಿಕೊಳ್ಳುವಂತಿಲ್ಲ. ಹಾಗಾಗಿ ಧ್ರುವಂತ್ ಮತ್ತು ರಘು ತಂಡದಲ್ಲಿ ಮುಖ್ಯವಾಗ್ತಾರೆ. ರಘು ಜೊತೆಯಲ್ಲಿಯೇ ಆಟವಾಡಬೇಕು ಅನ್ನೋದು ರಕ್ಷಿತಾ, ಕಾವ್ಯ ಮತ್ತು ರಾಶಿಕಾ ಆಸೆಯಾಗಿದ್ರೆ, ಆದ್ರೆ ಇಬ್ಬರನ್ನ ಮಾತ್ರ ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನ ನೀಡಲಾಗಿದೆ. ಈ ಸಂದರ್ಭದಲ್ಲಿ ರಾಶಿಕಾ ಮತ್ತು ರಕ್ಷಿತಾ ನಡುವೆ ಯಾರು ರಘು ಟೀಮ್ಗೆ ಹೋಗ್ಬೇಕು ಎಂಬುದರ ಬಗ್ಗೆ ಚರ್ಚೆಗಳು ನಡೆಯುತ್ತಿರುತ್ತದೆ. ಈ ಸಂದರ್ಭದಲ್ಲಿ ರಕ್ಷಿತಾ ಪರವಾಗಿ ಮಾತನಾಡಲು ಬಂದ ಗಿಲ್ಲಿ ಮತ್ತು ರಾಶಿಕಾ ನಡುವೆ ಮಾತಿನ ಚಕಮಕಿ ನಡೆದಿದೆ. ಟಾಸ್ಕ್ ಸೋತು ಸುಣ್ಣವಾಗಿದ್ದ ಗಿಲ್ಲಿಗೆ ತಮ್ಮ ಮೊಣಚು ಮಾತುಗಳಿಂದಲೇ ರಾಶಿಕಾ ತಿವಿಯುವ ಕೆಲಸವನ್ನ ಮಾಡಿದ್ದಾರೆ. ಕೆಲವರಿಗೆ ಎಷ್ಟ್ ಹೇಳಿದ್ರು ಬುದ್ಧಿ ಕಲಿಯುವುದೇ ಇಲ್ಲ, ನಾವೇ ಅರ್ಥ ಮಾಡ್ಕೊಳ್ಳೋಣ ಅಂತ ಹೋದ್ರೂ ತಮ್ಮ ಬುದ್ಧಿಯನ್ನ ಬಿಡಲ್ಲ, ಅವರ ಬುದ್ಧಿಯನ್ನ ಬಿಟ್ಟು ಬಾಳಲ್ಲ ಎಂಬುದಕ್ಕೆ ಗಿಲ್ಲಿಯೇ ಉದಾಹರಣೆ. ಗಿಲ್ಲಿ ವ್ಯಕ್ತಿತ್ವ ಕೆಟ್ಟದಾಗಿದ್ದು ಮನೆಯಲ್ಲಿ ಮಾಡಿದ ಕೆಲಸಗಳಿಂದಲೇ ಸೋತು ಟಾಪ್ 6 ಆಟದಿಂದ ಹೊರಗೆ ಬಂದು ಇಲ್ಲಿ ಕುಳಿತಿದ್ದೀಯಾ ಎಂದು ಚಳಿ ಬಿಡಿಸಿದ್ದಾರೆ. ಇನ್ನು ರಘು ಆಯ್ಕೆ ಯಾರು? ತಮ್ಮ ತಂಡಕ್ಕೆ ಬರಲು ಇಷ್ಟಪಡುವ ಸ್ಪರ್ಧಿಗಳು ಬಂದು ನಮ್ಮೊಂದಿಗೆ ಮಾತನಾಡಲಿ ಎಂದು ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಕುಳಿತಿದ್ದಾರೆ. ಇತ್ತ ರಾಶಿಕಾ ಮತ್ತು ರಕ್ಷಿತಾ ಜೊತೆಯಲ್ಲಿ ತಂಡವಾಗಿ ಆಟವಾಡಬೇಕೆಂದು ರಘು ಬಯಸ್ತಿದ್ದಾರೆ. ಆದ್ರೆ ರಕ್ಷಿತಾ ಜೊತೆ ಆಟವಾಡಲು ಒಪ್ಪದ ರಾಶಿಕಾ ಕಾವ್ಯ ಅವರನ್ನ ಆಯ್ಕೆ ಮಾಡಿಕೊಳ್ಳುವಂತೆ ರಘುಗೆ ಸಲಹೆ ನೀಡ್ತಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.